ನಾನು ಸಂಜನಾ ಶೆಟ್ಟಿ, PS ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಆಲಮೇಲ ಪಟ್ಟಣದ ಬಹುಪಾಲು ಜನರ ಆರಾಧ್ಯ ದೈವ ಶ್ರೀ ಹುಲಿಗೆಮ್ಮ ದೇವಿ ಜಾತ್ರಾ ಮಹೋತ್ಸವ ಇತ್ತೀಚೆಗೆ ನಡೆಯಿತು. ಗ್ರಾಮದ ಸುತ್ತಮುತ್ತಲಿನ ಭಕ್ತಾದಿಗಳು ಪಾಲ್ಗೊಂಡಿದ್ದರು. 5 ದಿನಗಳ ಜಾತ್ರೆ ಸೋಮವಾರ ಮುಕ್ತಾಯಗೊಂಡಿತು. ಈ ದಿನ ಅಗ್ನಿ ಪ್ರವೇಶ, ಪೂಜೆ, ಹೇಳಿಕೆ, ಜಾವಳ, ಪ್ರಸಾದ ವಿತರಣೆ ಮುಂತಾದ ಹರಕೆ ತಿರುವಳಿ ಕಾರ್ಯಕ್ರಮಗಳು ನಡೆದವು. ವರದಿ PS news Pulian Samrajya ಪತ್ರಿಕೆ. ಸುದ್ದಿ ಮತ್ತು ಜಾಹೀರಾತುಗಳಿಗೆ ಸಂಪರ್ಕಿಸಿರಿ.
ಅಲ್ಲಿ ಬಿಟ್ಟು.